ಹಾಯ್, ಹಲೋ, ನಮಸ್ತೆ, welcome back to my channel. ಇವತ್ತು ನಾನು ರಾಗಿಯಿಂದ ರಾಗಿ ಹಾಲನ್ನು ಮಾಡೋದು ಹೇಗೆ ಡೈರೆಕ್ಟಾಗಿ ಕುಡಿಯೋದಕ್ಕೆ ಅನ್ನೋದನ್ನು ತೋರಿಸ್ಕೊಡ್ತಾ ಇದ್ದೀನಿ. ಇದು ಯಾವುದೇ ರೀತಿಯ ರಾಗಿ ಹಾಲನ್ನು ಬೇಯಿಸದೆ ಮಾಡ್ತಕ್ಕಂಥ ಹಾಲಿದು. ಸೊ ಇದು ಹೆಲ್ತ್ಗೆ ತುಂಬ ಒಳ್ಳೆಯದು. ಬೇಸಿಗೆಯಲ್ಲಿ ದೇಹಕ್ಕೆ ತುಂಬ ತಂಪನ್ನು ಕೊಡುತ್ತೆ, ಹಾಗೆ ಮೂಳೆಗಳು ಗಟ್ಟಿಯಾಗಲು ಕೂಡ ಹೆಲ್ಪ್ ಆಗುತ್ತೆ. ನೆನೆಸಿದ ರಾಗಿಯಿಂದ ಎರಡು ರೀತಿಯ ರೆಸಿಪಿಗಳನ್ನು ಮಾಡಿ ತೋರಿಸ್ತಾ ಇದ್ದೇನೆ. ಎರಡೂ ಕೂಡ ಹೆಲ್ತ್ಗೆ ತುಂಬ ಒಳ್ಳೆಯದು. ಇದು ಮಾಡೋದಕ್ಕೆ ಏನೇನು ಬೇಕು ಅನ್ನೋದನ್ನು ನೋಡ್ಕೊಂಡು ಬರೋಣ. ಇಲ್ಲಿ ನಾನು 2 ಕಪ್ನಷ್ಟು ರಾಗಿ ತೊಗೊಂಡಿದ್ದೀನಿ. ಇದನ್ನು ಚೆನ್ನಾಗಿ ಮೊದಲಿಗೆ ನೀಟಾಗಿ ನೋಡ್ಕೋಬೇಕು, ಏನಾದರೂ ಎಂಡೆ ಕಲ್ಲು ಇದೆಯಾ ಅಂತ ಹೇಳಿ ಎಲ್ಲ ನೀಟಾಗಿ ನೋಡಿಕೊಂಡು ಆದಮೇಲೆ ನೀರು ಹಾಕಿ ಇದನ್ನು ಚೆನ್ನಾಗಿ ತೊಳಿಬೇಕು. ತೊಳೆಯುವಾಗ ಎಲ್ಲ ಮೇಲಿನ ಸಿಪ್ಪೆ ಎಲ್ಲ ಹೋಗೋ ಥರ ಕಿವುಚಿ ತೊಳೆದಾಗ ಕ್ಲೀನ್ ಆಗುತ್ತೆ. ಆಮೇಲೆ ನಾನು ಇಲ್ಲಿ ನೆನೆಯೋದಕ್ಕೆ ಬಿಟ್ಟಿದ್ದೀನಿ ಒಂದು 5 ತಾಸು. 5 ತಾಸು ನೆಂದ ನಂತರ ನೀರನ್ನು ತೆಗೆದು ಬಿಟ್ಟಿರೋದಿದು ರಾಗಿ. ಈಗ ನಾನು ಏನು ಮಾಡ್ತಿದ್ದೇನೆ ಇದನ್ನು ಅಂತಂದರೆ, ನೋಡಿ ಸ್ವಲ್ಪ ಅಂಶ ಇನ್ನೂ ಇದೆ ಅಲ್ವಾ, ನೀರಿನ ಅಂಶ. ಇವಾಗ ನಾನು ಈ ರಾಗಿಯನ್ನು ಏನು ಮಾಡ್ತಾಯಿದ್ದೀನಿ ಅಂತಂದರೆ ಒಂದು ತವಾಗೆ ಹಾಕ್ಕೊಳ್ತಾ ಇದ್ದೀನಿ. ಕಂಪ್ಲೀಟಾಗಿ ನೀರು ಹೋಗೋವರೆಗೂ ಬಿಟ್ಟರೆ ಅದು ಒಣಗೋಗ್ಬಿಡುತ್ತೆ. ಸೊ ನಾನು ಸ್ವಲ್ಪ ನೀರಿರುವಾಗಲೇ ತವಾನ ಬಿಸಿ ಮಾಡೋದಕ್ಕೆ ಇಟ್ಕೊಂಡು ಅದರಲ್ಲಿ ಈ ರಾಗಿಯನ್ನು ಹಾಕ್ಕೊಂಡು ಫ್ರೈ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದೆ. ಅದರಲ್ಲಿರ್ತಕ್ಕಂಥ ನೀರಿನ ಅಂಶ ಆ ತವ ಬಿಸಿ ಆದಾದಾಗೆ ಅದು ನೋಡಿ ಇಲ್ಲಿ ಗೊತ್ತಾಗ್ತಿದೆ ನಿಮಗೆ, ರಾಗಿನೂ ಕೂಡ ಬಿಸಿ ಆಗ್ತಾ ಬರ್ತಾ ಇದೆ. ನಮಗೆ ಆ ನೀರಿನ ಅಂಶ ಇರೋದ್ರಿಂದ ಗೊತ್ತಾಗ್ತಿದೆ ಅಲ್ವಾ. ನಾವು ಎಲ್ಲಿಯವರೆಗೆ ಇದನ್ನು ಫ್ರೈ ಮಾಡ್ಕೋಬೇಕಂದ್ರೆ ನೀರಿನ ಅಂಶ ಕಂಪ್ಲೀಟಾಗಿ ಹೋಗಬೇಕು. ಇದನ್ನು ಕೆಲವರು ಕೇಳ್ಬೋದು, ಹಾಗೇನೆ ನಾವು ಹೊರಗಡೆ ನೀರು ಒಣಗೋವರೆಗೂ ಇಡ್ಬೋದಲ್ಲ ಅಂತೇಳಿ. ಆ ರೀತಿಯಾಗಿ ಮಾಡಿದರೆ ನಾನಿಲ್ಲಿ ತೋರಿಸೋ ರೆಸಿಪಿ ಟೇಸ್ಟಿಯಾಗಿ ಬರೋದಿಲ್ಲ. ಸೊ ಈ ನೀರಿನ ಅಂಶ ಇದ್ದಾಗಲೇ ನಾವು ಫ್ರೈ ಮಾಡೋದಕ್ಕೆ ಹಾಕ್ಕೊಂಡ್ರೆ ಅದು ನೀರು ಬಿಸಿ ಆಗ್ತಾ ಅದ್ರ ಜೊತೆಗೆ ರಾಗಿ ಅಂಶ ಕೂಡ ಚೆನ್ನಾಗಿ ಬೇಯುತ್ತೆ, ಒಳಗಡೆ ಫ್ರೈ ಆಗುತ್ತೆ. ಹಾಗಾಗಿ ಹಸಿ ರಾಗಿಯನ್ನೇ ನಾನಿಲ್ಲಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಕಂಪ್ಲೀಟಾಗಿ ಸಿಮ್ಮೆಗೆ ಇಟ್ಕೊಂಡ್ಬಿಟ್ಟು ನಿಧಾನ ಉರಿಯಲ್ಲಿ ಅದನ್ನು ಫ್ರೈ ಮಾಡ್ತಾ ಬರಬೇಕು. ನಾವು ಈ ಸೌಟಲ್ಲಿ ಅದನ್ನು ಆ ಕಡೆ ಈ ಕಡೆ ಮಿಕ್ಸ್ ಮಾಡ್ತಾ ಇದ್ದಾಗ ನೀರಿನ ಅಂಶ ಚೆನ್ನಾಗಿ ಹೀರ್ಕೊಳ್ಳುತ್ತೆ ಅದು ಹೀಟಿಗೆ. ಇಲ್ಲಾಂದರೆ ಒಂದು ಕಡೆ ಸೀದೋಗುತ್ತೆ, ಇನ್ನೊಂದು ಕಡೆ ಹಾಗೆ ಇರುತ್ತೆ. ಈ ರೀತಿಯಾಗಿ ನಾವು ರಾಗಿಯನ್ನು ಫ್ರೈ ಮಾಡ್ಕೋಬೇಕಾಗುತ್ತೆ. ನಾನು ಇಲ್ಲಿ ಒಂದು ರೀತಿಯ ರಾಗಿ ಹಾಲನ್ನು ತೋರಿಸ್ತಾ ಇದ್ದೀನಿ. ಸೊ ಅದಕ್ಕೆ ಈ ರೀತಿಯಾಗಿ ರೆಡಿ ಮಾಡ್ಕೊಳ್ತಾ ಇರೋದು, ಇದು ಮಾಲ್ಟ್ ಅಲ್ಲ ನಾನು ಮಾಡ್ತಾ ಇರೋದು. ಸೊ ನೋಡಿ, ಅದು ಫ್ರೈ ಆದಮೇಲೆ ಕೊನೆಗೆ ಈ ರೀತಿ ಕಲರ್ ಬರುತ್ತೆ. ಆವಾಗ ನಾವು ಸ್ಟಾಪ್ ಮಾಡ್ಕೋಬೇಕು. ಅಲ್ಲಿವರೆಗೂ ಕೂಡ ಕೈ ಆಡಿಸ್ತಾನೆ ನಾವು ಅದನ್ನು ಫ್ರೈ ಮಾಡ್ಕೋಬೇಕು. ಆವಾಗ ಚೆನ್ನಾಗಿ ಅದು ರಾಗಿ ಫ್ರೈ ಆಗುತ್ತೆ. ಅದಾದ ನಂತರ ನಾವು ಕೊನೆಗೆ ಇನ್ನೂ ಸ್ವಲ್ಪ ಫ್ರೈ ಮಾಡಿದ್ವಿ ಅಂದರೆ ಅದು ಹರಳಾಗೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಅಲ್ಲಿವರೆಗೂ ಬೇಡ, ಈ ರೀತಿಯಾಗಿ ಫುಲ್ ಡ್ರೈ ಆಗೋವರೆಗೂ ಫ್ರೈ ಮಾಡಿದರೆ ಸಾಕಾಗುತ್ತೆ. ಆವಾಗ ನಾವು ಮಾಡ್ತಕ್ಕಂಥ ರಾಗಿ ಹಾಲು ಟೇಸ್ಟ್ ಬರುತ್ತೆ. ಆಮೇಲೆ ಇದನ್ನು ನಾವು ಸ್ವಲ್ಪ ತಣ್ಣಗಾಗೋದಕ್ಕೆ ಬಿಟ್ಬಿಟ್ಟು ಮಿಕ್ಸಿ ಜಾರಿಗೆ ಹಾಕ್ಕೊಂಡು ರುಬ್ಕೋಬೇಕಾಗುತ್ತೆ. ನಾನು ಇಲ್ಲಿ ರಾಗಿ ಜೊತೆಗೆ ಸ್ವಲ್ಪ ಆರ್ಗ್ಯಾನಿಕ್ ಬೆಲ್ಲ ತೊಗೊಂಡಿದ್ದೀನಿ ನೋಡಿ ಇಲ್ಲಿ. ನಿಮಗೆ ಸ್ವೀಟ್ ಜಾಸ್ತಿ ಬೇಕಂದರೆ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ, ಮೀಡಿಯಮ್ ಸಾಕು ಅಂದರೆ ನೋಡ್ಕೊಂಡು ಹಾಕ್ಕೊಳ್ಳಿ. ಇದೆರಡೂ ನಾನು ಏನು ಮಾಡ್ತಾಯಿದ್ದೀನಿ, ಇದ್ರ ಜೊತೆಗೆ ನೆನೆಸಿಟ್ಟಿರ್ತಕ್ಕಂಥ ಬಾದಾಮಿನೂ ಕೂಡ ಹಾಕ್ಕೊಳ್ತಾ ಇದ್ದೀನಿ.
ಚೆನ್ನಾಗಿ ಅದನ್ನು ಮಿಕ್ಸಿ ಮಾಡಿ ನಾವು ಫಿಲ್ಟ್ರಲ್ಲಿ ಸೋಸ್ಕೋಬೇಕು. ಅದು ಒಂದೇ ಸರಿಗೆ ಸಣ್ಣಕ್ಕೆ ಆಗೋದಿಲ್ಲ, ಹಾಗಾಗಿ ಅದನ್ನು ಮತ್ತೊಂದು ಸರಿ ರುಬ್ಕೋವಾಗ ಏಲಕ್ಕಿ ಹಾಕ್ಕೊಂಡು ನಾನು ರುಬ್ಕೊಳ್ತಾ ಇದ್ದೀನಿ. ನೋಡಿ, ಅದನ್ನು ಫಿಲ್ಟ್ರ್ ಮಾಡಾದಮೇಲೆ ಹಾಲು ಈ ರೀತಿಯಾಗಿ ಬರುತ್ತೆ. ಇದು ಕುಡಿಯೋದಕ್ಕೆ ತುಂಬ ಟೇಸ್ಟಿಯಾಗಿರುತ್ತೆ. ಇದಾದ ನಂತರ ನಾನು ನೆನೆಸಿದಂಥ ರಾಗಿಯನ್ನು ಸ್ವಲ್ಪ ತೆಗೆದಿಟ್ಕೊಂಡಿದ್ದೆ, ಅದನ್ನು ಮತ್ತೆ ಇನ್ನೊಂದು ರೆಸಿಪಿಗೆ ಯೂಸ್ ಮಾಡ್ತಾ ಇದ್ದೀನಿ. ಅದನ್ನು ಕೂಡ ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಇಲ್ಲಿ ನಾನು ಮಿಕ್ಸಿ ಮಾಡ್ಕೊಳ್ತಾ ಇದ್ದೀನಿ. ಅದನ್ನು ನುಣ್ಣಗೆ ಮಾಡ್ಕೋಬೇಕು, ಸಣ್ಣಕ್ಕೆ ಹಾಕಬೇಕು. ಆ ರೀತಿಯಾಗಿ ಇಲ್ಲಿ ಫ್ರೈ ಮಾಡಿಲ್ಲ ರಾಗಿಯನ್ನು, ಗಮನಿಸ್ಬೋದು ನೀವು. ಹಸಿ ರಾಗಿ ನೆನೆಸಿರ್ತಕ್ಕಂಥ ರಾಗಿನ ಮಿಕ್ಸಿ ಮಾಡಿ ನಾನು ಫಿಲ್ಟರ್ ಮಾಡ್ಕೊಳ್ತಾ ಇದ್ದೀನಿ ಹಾಲನ್ನು. ಮೊದಲಿಗೆ ತೋರಿಸಿದ ರೆಸಿಪಿಯಲ್ಲಿ ರಾಗಿಯನ್ನು ಫ್ರೈ ಮಾಡಿ ಮಿಕ್ಸಿ ಮಾಡಿದ್ವಿ. ಸೊ ಇಲ್ಲಿ ನಾನು ಹಸಿದು ನೆನೆಸಿರ್ತಕ್ಕಂಥ ರಾಗಿನ ಡೈರೆಕ್ಟಾಗಿ ಮಿಕ್ಸಿ ಮಾಡಿಕೊಂಡು ಸೋಸ್ಕೊಳ್ತಾ ಇದ್ದೀನಿ. ಹಾಗೆ ನಾನು ಒಂದು ಪಾತ್ರೆಯಲ್ಲಿ ನೀರನ್ನು ಕಾಯೋದಕ್ಕಿಟ್ಕೊಂಡು ಸ್ವಲ್ಪ ಬೆಲ್ಲನ ಅದರೊಳಗೆ ಹಾಕಿ ಅದು ಕುದಿಯೋವರೆಗೂ ಬಿಟ್ಟೆ. ಅದು ಚೆನ್ನಾಗಿ ಕುದಿ ಬಂದ ಮೇಲೆ ನೋಡಿ ಈ ರೀತಿಯಾಗಿ ಸಣ್ಣದಾಗಿ ಬರಬೇಕು ಕುದಿ. ಆಮೇಲೆ ಸ್ವಲ್ಪ ರುಚಿಗೆ ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ಇದಾದ ನಂತರ ಅದು ಚೆನ್ನಾಗಿ ಬೆಲ್ಲ ಕರಗಿ ಕುದಿಯೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಆವಾಗ ನಾವೇನು ಮಾಡಬೇಕು ಅಂದರೆ ಸೋಸಿಟ್ಕೊಂಡಿದ್ದ ಬೆಲ್ಲ ಹಾಲನ್ನು, ರಾಗಿ ರುಬ್ಬಿದಂಥ ಹಾಲನ್ನು ಇದಕ್ಕೆ ಸೇರಿಸ್ಬೇಕು. ಸೇರಿಸಿ ನಂತರ ನಾವು ಚೆನ್ನಾಗಿ ಮಿಕ್ಸ್ ಮಾಡಬೇಕು ಅದನ್ನು ನೀರಿನ ಜೊತೆ. ನಾವು ಹಾಗೆ ಬಿಟ್ವಿ ಅಂದರೆ ಅದು ಗಂಟು ಗಂಟು ಆಗೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಹಾಗಾಗಿ ನಾವು ಮಿಕ್ಸಿ ಮಾಡ್ಕೊತಾ ಇದ್ದರೆ ಮೀನ್ಸ್ ಅದನ್ನು ಚೆನ್ನಾಗಿ ಹಾಲು ಮತ್ತು ಬೆಲ್ಲ ಎರಡೂ ಕೂಡ ಚೆನ್ನಾಗಿ ಹೊಂದ್ಕೊಳ್ಳೋ ಥರ ಮಿಕ್ಸ್ ಮಾಡಬೇಕಾಗುತ್ತೆ. ಬೇಯುವಾಗೂ ಕೂಡ ಅಷ್ಟೇ ಕೈ ಕೈ ಆಡಿಸ್ತಾನೆ ಇರಬೇಕು, ಬಿಡಬಾರ್ದು ಸ್ವಲ್ಪ ಹೊತ್ತಿನವರೆಗೂ, ಇಲ್ಲಾಂದರೆ ತಳ ಹಿಡಿದು ಬಿಡುತ್ತೆ ಅದು, ರಾಗಿ ಹಾಲು ಹಸಿದಿರುತ್ತಲ್ವ. ಹಾಗಾಗಿ ನಾವು ಎಲ್ಲಿವರೆಗೂ ಇದೇ ರೀತಿಯಾಗಿ ಮಿಕ್ಸ್ ಮಾಡಬೇಕಾಗುತ್ತೆ ಅಂದರೆ ಸ್ವಲ್ಪ ಅದು ಕುದಿ ಬರುತ್ತೆ. ಆ ಕುದಿಯೋಕ್ಕೆ ಸ್ಟಾರ್ಟಾಗಿ ಸ್ವಲ್ಪ ಥಿಕ್ನೆಸ್ ಬರುತ್ತಲ್ಲ, ಆವಾಗ ನಾವು ಬಿಟ್ಟರು ನಡೆಯುತ್ತೆ. ನೋಡಿ, ನಾನು ಸ್ವಲ್ಪ ಬಿಟ್ಟಿದ್ದಕ್ಕೆ ಈ ರೀತಿಯಾಗಿ ಚಿಕ್ಕ ಚಿಕ್ಕದಾಗಿ ಗಂಟು ಗಂಟು ಥರ ಕಾಣಿಸ್ತಿದೆ ಅಲ್ವಾ. ಸೊ ಇದು ಹೋಗುತ್ತೆ, ಮತ್ತೆ ನಾವು ಚೆನ್ನಾಗಿ ಮಿಕ್ಸ್ ಮಾಡಬೇಕು ಆವಾಗ. ಇವಾಗ ನೋಡಿ ಸ್ವಲ್ಪ ಥಿಕ್ನೆಸ್ ಬಂದಿದೆ, ಇವಾಗ ಗಂಟಾಗೋದಿಲ್ಲ. ನಾವು ಸ್ವಲ್ಪ ಹೊತ್ತು ಸೌಟಲ್ಲಿ ಮಿಕ್ಸ್ ಮಾಡದೇ ಇದ್ರೂ ಕೂಡ ಅದು ಚೆನ್ನಾಗಿ ಹೊಂದ್ಕೊಂಡು ಕುದಿಯೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಇದು ಚೆನ್ನಾಗಿ ಸ್ವಲ್ಪ ಹೊತ್ತು ಒಂದು 10 ಮಿನಿಟ್ಸ್ವರೆಗೂ ಆದರೂ ಕುದಿಬೇಕು. ಅಂದರೆ ಕ್ವಾಂಟಿಟಿ ಎಷ್ಟು ಇರುತ್ತೋ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ ನಾವು ಕುದಿಸೋ ಒಂದು ಟೈಮಿಂಗ್ಸು. ಇಲ್ಲಿ ನಾನು ಸ್ವಲ್ಪ ತೊಗೊಂಡಿದ್ದೀನಿ, ಹಾಗಾಗಿ ಒಂದು 10 ಮಿನಿಟ್ಸ್ ಮಾತ್ರ ಕುದಿಸಿದೆ. ಇದು ಚೆನ್ನಾಗಿ ಕುದ್ದ ನಂತರ ನೋಡಿ ಈ ಒಂದು ಹದಕ್ಕೆ ಬರುತ್ತೆ. ಆವಾಗ ಆಲ್ರೆಡಿ ಇದು ಮಾಲ್ಟ್ ಆಗಿದೆ ಅಂತ ನೋಡಿದ್ರಲ್ಲ. ನಾವು ನೆನೆಸಿದಂಥ ರಾಗಿಯಲ್ಲಿ ಎರಡು ರೀತಿಯ ರೆಸಿಪಿಗಳನ್ನು ಮಾಡ್ಕೋಬೋದು. ಒಂದು ಡೈರೆಕ್ಟಾಗಿ ರಾಗಿಯನ್ನು ಹುರಿದು ಬಿಟ್ಟು ಅದರಿಂದ ಹಾಲನ್ನು ರೆಡಿ ಮಾಡ್ಕೊಳ್ತೀವಿ, ಅದು ಕೂಡ ತುಂಬ ಹೆಲ್ತಿಗೆ ಒಳ್ಳೆಯದು. ಇದು ಆ ರೀತಿ ಇಷ್ಟಪಡದೇ ಇರೋರಿಗೆ ಈ ರೀತಿಯಾಗಿ ಕೂಡ ಮಾಡಿಕೊಡ್ಬೋದು. ನಿಮ್ಮ ಮನೆಯಲ್ಲಿ ಈ ಎರಡು ರೆಸಿಪಿಯಲ್ಲಿ ಯಾವ ರೀತಿ ಇಷ್ಟಪಡ್ತಾರಲ್ಲ, ಸೊ ಆ ರೀತಿಯಾಗಿ ಮಾಡಿಕೊಡಿ. ಇದರಿಂದ ಹೆಲ್ತು ತುಂಬ ಚೆನ್ನಾಗಿರುತ್ತೆ. ರಾಗಿಯನ್ನು ಇಲ್ಲಿ ನಾವು ಮಿನಿಮಮ್ 5 ತಾಸು ನೆನೆಸಿರ್ತೀವಲ್ಲ, ಅದು ಇಲ್ಲಿ ಮೇನ್ ಇಂಪಾರ್ಟೆಂಟ್ ಆಗುತ್ತೆ. ಚೆನ್ನಾಗಿ ನೆಂದಿರೋದ್ರಿಂದ ಯಾವುದೇ ರೀತಿ ಉಷ್ಣಾಂಶ ಇದರಲ್ಲಿ ಇರೋದಿಲ್ಲ. ಸೊ ಕೆಲವರು ಹೇಳ್ತಾರೆ ರಾಗಿನ ನಾವು ಊಟ ಮಾಡೋದ್ರಿಂದ ಹೀಟ್ ಆಗುತ್ತೆ ಅಂತೇಳಿ. ಇಲ್ಲಿ ನೆನೆಸಿರೋ ರಾಗಿ ಆಗಿರೋದ್ರಿಂದ ಆ ಒಂದು ಸಮಸ್ಯೆ ಕಾಡೋದಿಲ್ಲ ಇಲ್ಲಿ.
ಮಾಲ್ಟು ತಣ್ಣಗಾಗೋವರೆಗೂ ಬಿಟ್ಟಿದ್ದೆ. ಸೊ ಅದು ಈ ಹದಕ್ಕೆ ಬರ್ತಿದೆ ನೋಡಿ, ನಾನು ಹಾಗಾಗಿ ತೋರಿಸ್ತಾ ಇರೋದು. ಬಿಸಿ ಬೇಕು ಅಂದರೆ ಬಿಸಿದಿದ್ದಾಗಲೇ ಸೇವನೆ ಮಾಡ್ಬೋದು. ಬೇಸಿಗೆ ಆಗಿರೋದ್ರಿಂದ ನಿಮಗೆ ದೇಹಕ್ಕೆ ತಂಪು ಬೇಕು ಅಂದರೆ ಸ್ವಲ್ಪ ಹೊತ್ತು ತಣ್ಣಗಾಗೋವರೆಗೂ ಬಿಟ್ಟು ಸರ್ವ್ ಮಾಡಿದರೆ ಆಯಿತು. ನೀವು ಫ್ರಿಜ್ ಏನಾದರೂ ಇತ್ತು ಅಂದರೆ ರಾಗಿನ ನೆನೆಸ್ಕೊಂಡ್ಬಿಟ್ಟು ಫ್ರಿಜ್ಜಲ್ಲಿ ಎತ್ತಿಟ್ಕೋಬೋದು. ನಿಮಗೆ ಯಾವಾಗೆಲ್ಲ ಬೇಕು, ಈ ಎರಡರಲ್ಲಿ ಯಾವ ರೆಸಿಪಿ ಇಷ್ಟ ಆಗುತ್ತಲ್ಲ, ಸೊ ಆ ರೆಸಿಪಿಗಳನ್ನು ರಾಗಿ ನೆನೆಸಿಟ್ಟಿದ್ರಿ ಅಂದರೆ ಮಾಡ್ಕೋಬೋದು. ರಾಗಿ ನೆನೆಸಿದಂಥ ರಾಗಿನ ತೊಗೊಂಡ್ಬಿಟ್ಟು ಫ್ರೈ ಮಾಡಿಕೊಂಡು ನಾ ಆವಾಗಲೇ ತೋರಿಸಿದಾಗೆ ಬೆಲ್ಲ ಮತ್ತು ಬಾದಾಮಿಯನ್ನು ಹಾಕಿ ಮಿಕ್ಸಿ ಮಾಡಿಕೊಂಡು ಡೈರೆಕ್ಟಾಗಿ ಕುಡಿಬೋದು. ಇಲ್ಲಿ ಇವಾಗ ಹಾಕ್ತಾ ಇರೋದು ಡೈರೆಕ್ಟಾಗಿ ಮಾಡಿರ್ತಕ್ಕಂಥ ಹಾಲು. ರಾಗಿನ ಫ್ರೈ ಮಾಡಿ ಏನು ಅದು ಹಾಲು ಮಿಕ್ಸಿ ಮಾಡಿದ್ವಲ್ಲ ಆ ಹಾಲಿದು. ಈ ಕಡೆ ಪಕ್ಕದಲ್ಲಿರ್ತಕ್ಕಂಥದ್ದು ಮಾಲ್ಟು. ಆದರೆ ಎರಡೂ ಟೇಸ್ಟ್ ಕೂಡ ತುಂಬ ಚೆನ್ನಾಗಿರುತ್ತೆ. ನೀವು ಎರಡನ್ನೂ ಟ್ರೈ ಮಾಡಿ ನೋಡಿ, ಯಾವುದು ನಿಮಗೆ ತುಂಬ ಚೆನ್ನಾಗಿ ಅನಿಸುತ್ತೆ ಅದನ್ನು ನೀವು ಟ್ರೈ ಮಾಡ್ಬೋದು. ಟೇಸ್ಟ್ ನೋಡಿದ ನಂತರ ಹೇಗಿತ್ತು ಟೇಸ್ಟು ಅಂತ ನನಗೆ ಕಮೆಂಟ್ ಮೂಲಕ ತಿಳಿಸಿ. I hope ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇದಕ್ಕೂ ಮೊದಲು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಪಕ್ಕದಲ್ಲಿರ್ತಕ್ಕಂಥ ಬೆಲ್ಲೈಕನ್ನ ಪ್ರೆಸ್ ಮಾಡಿ ಆಲ್ ಅಂತ ಕೊಡಿ. ಆಗ ನಾನು ಹಾಕೋ ಎಲ್ಲ ವೀಡಿಯೋಸ್ ನೋಟಿಫಿಕೇಷನ್ ಕೂಡ ನಿಮಗೆ ಇನ್ ಟೈಮ್ಗೆ ಬಂದು ರೀಚ್ ಆಗುತ್ತೆ. ಇವತ್ತು ನಾನಿಲ್ಲಿ ತೋರಿಸಿರ್ತಕ್ಕಂಥ ರಾಗಿಯ ಹಾಲಿನ ರೆಸಿಪಿಗಳು ಹೆಲ್ತ್ಗೆ ತುಂಬ ಒಳ್ಳೆಯದು, ಹಾಗೆ ದೇಹಕ್ಕೆ ತಂಪನ್ನು ಕೊಡುವಂತಹ ಪ್ರವೃತ್ತಿಯನ್ನು ಹೊಂದಿದ್ದಾವೆ. ನಿಶಕ್ತಿಯಿಂದ ಬಳಲುವವರು, ಆಮೇಲೆ ಬೋನ್ಸ್ ಸ್ಟ್ರಾಂಗ್ ಆಗಿರಬೇಕು ಅಂತ ಬಯಸೋರು ಆಗಾಗ ಈ ರೀತಿಯ ರೆಸಿಪಿಗಳನ್ನು ಮಾಡಿ ಯೂಸ್ ಮಾಡೋದ್ರಿಂದ ನಿಜವಾಗ್ಲೂ ಬೋನ್ಸ್ ಸ್ಟ್ರಾಂಗ್ ಆಗುತ್ತೆ. ಹಾಗೆ ಮಕ್ಕಳ ಬೆಳವಣಿಗೆಗೂ ಕೂಡ ತುಂಬ ಸಹಕಾರಿಯಾಗುತ್ತೆ. Thank you for watching. Take care. Bye.